ಜಾರಕಿಹೊಳಿ ಬ್ರದರ್ಸ್ ಹಾಕಿಕೊಂಡಂತಹ ಪ್ಲಾನ್ಗೆ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆಯಾ ಅನ್ನುವಂಥದ್ದು ಇಲ್ಲಿ ಪ್ರಸ್ತಾಪ ಆಗ್ತಾ ಇದೆ. ಏನು ಹಾಗಾದ್ರೆ ಹೊಡೆತ ಬೀಳೋದು? DK ಶಿವಕುಮಾರ್ ಬಿಜೆಪಿಗೆ ಹೋದ್ರೆ ಒಟ್ನಲ್ಲಿ Congress ನಲ್ಲಿ ಮೇನ್ ಆಫ್ ಲೀಡರ್ ಇರೋದಿಲ್ಲ ಅನ್ನುವಂತಹದ್ದಿತ್ತು ಇವ್ರ ಪ್ಲಾನ್. ಏನು, DK ಶಿವಕುಮಾರ್ ಆಚೆ ಕಡೆ ಬಿಜೆಪಿಗೆ ಹೋದ್ರೆ Congress ನಲ್ಲಿ ನೆಕ್ಸ್ಟ್ ಇರೋದೇ ಸತೀಶ್ ಜಾರಕಿಹೊಳಿ. ಸೊ ಏನೇ CM ಆಗಲಿ ಇನ್ನೊಂದಾಗ್ಲಿ ಮುಖ್ಯ ಯಾವುದಾದ್ರೂ ಒಂದು ಪೋಸ್ಟ್ ಬಂದರೂ ಕೂಡ ಅದಕ್ಕೆ ಸತೀಶ್ ಜಾರಕಿಹೊಳಿ ನೇರವಾಗಿ ಕಾಣಿಸ್ತಾರೆ, ಪ್ರಬಲ ನಾಯಕರ ಕಾಣಿಸ್ಕೊಳ್ತಾರೆ, ಪ್ರಬಲ ನಾಯಕರ ಗುರುತಿಸ್ಕೊಳ್ತಾರೆ ಅನ್ನುವಂಥದ್ದು ಜಾರಕಿಹೊಳಿ ಬ್ರದರ್ಸ್ ಒಂದು ಪ್ಲಾನಿಂಗ್ ಆಗಿತ್ತು. ಆದ್ರೆ ಆ ಪ್ಲಾನಿಂಗ್ಗೆ ಈಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುವ ಸಾಧ್ಯತೆ ಇದೆ. ಹಾಗಾದ್ರೆ ಏನು, DK ಶಿವಕುಮಾರ್ ಬಿಜೆಪಿಗೆ ಹೋದ್ರೆ ಎಲ್ಲ ಚೆನ್ನಾಗೇ ಇತ್ತು ಅನ್ನುವಂತಹ ನಿಟ್ಟಿನಲ್ಲಿ ಬಂದಂತ ಸತೀಶ್ ಜಾರಕಿಹೊಳಿ ಬ್ರದರ್ಸು ಅಥವಾ ಜಾರಕಿಹೊಳಿ ಬ್ರದರ್ಸು ಈಗ ಇದೇ ಆದಂತಹ ಒಂದು ಪ್ಲಾನ್ ಅವರಿಗೆ ಮುಳುವಾಗ್ತಾ ಇದೆಯಾ, ಏನ್ ಮಾಡ್ತಾ ಇದ್ದಾರೆ, ಮುಂದೆ ಏನಾಗ್ತಾ ಇದೆ ನೋಡೋಣ. ಹೌದು, ಅವರು ಹಾಕಿಕೊಂಡಂತಹ ಪ್ಲಾನಿಂಗ್ ಏನಿತ್ತು, DK ಶಿವಕುಮಾರ್ ಅವರು ಬಿಜೆಪಿಗೆ ಜಂಪ್ ಆದ್ರೆ ನೆಕ್ಸ್ಟ್ ಕಾಣೋದೇ ಸತೀಶ್ ಜಾರಕಿಹೊಳಿ. Congress ನಲ್ಲಿ ಏನೋ ಒಂದು ಸ್ಥಾನ ಸಿಕ್ತು, ಉತ್ತಮ ಸ್ಥಾನ ತಗೊಂಡ್ರು. ಓಕೆ, ಉತ್ತಮ ಸ್ಥಾನ ಅಂದ್ರೆ ಏನು, CM ಸ್ಥಾನ ನೆಕ್ಸ್ಟ್ ಅವರಿಗೆ ಸಿಗುತ್ತೆ DK ಶಿವಕುಮಾರ್ ಇಲ್ಲ ಅಂದ್ರೆ. ಅಷ್ಟೊಂದು ಕಾನ್ಫಿಡೆನ್ಸ್ ಅವ್ರಿಗೆ ಇದೆ. ಸೊ ಹಂಗಾಗಿ CM ಸ್ಥಾನ ಸಿಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಹೊರಡಬೇಕಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ, ಆದ್ರೆ ಬಿಜೆಪಿಯಲ್ಲಿ ಏನು DK ಶಿವಕುಮಾರ್ ಎಂಟ್ರಿ ಆದ್ರೆ ರಮೇಶ್ ಜಾರಕಿಹೊಳಿ ಅವರಿಗೆ ಉಳಿಗಾಲ ಇಲ್ಲ. ಅದೀಗ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ ಅವರಿಗೆ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನಾದರೂ ಆ ರಮೇಶ್ ಜಾರಕಿಹೊಳಿ ಈಗ ಏನು ಆಲ್ಮೋಸ್ಟ್ ಆಲ್ ರಮೇಶ್ ಜಾರಕಿಹೊಳಿ ಅಂದ್ರೆ ಒಂದು ಕತ್ತು ಗಾಂಭೀರ್ಯ ಇದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ, ಒಂದು ಲೆವೆಲ್ಲಿಗೆ ಆ ಒಂದು ಲೆವೆಲ್ ಅಲ್ಲಿದೆ. ಸೊ ಆದ್ರೆ DK ಶಿವಕುಮಾರ್ ಬಿಜೆಪಿಗೆ ಎಂಟ್ರಿ ಕೊಟ್ರೆ ಆ ಸಂದರ್ಭದಲ್ಲಿ ಏನು ರಮೇಶ್ ಜಾರಕಿಹೊಳಿ ಅವರು ಇದ್ದಾರಲ್ಲ, ಇವರು ಆ ಸಂದರ್ಭದಲ್ಲಿ ಡೌನ್ ಆಗ್ತಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ಇವರಿಗೆ ಅಧಿಕಾರ ಇರೋದಿಲ್ಲ. ಅಂದ್ರೆ ಅಧಿಕಾರ ಅಂದ್ರೆ ಏನು, MLA ಆಗಿರ್ಬೋದು, ಅದು ಬಿಟ್ರೆ ಇಲ್ಲಿ ಇವರಿಗೆ ಯಾವುದೇ ರೀತಿಯಾದ ಮುಂದಕ್ಕೆ ತರೋದು ಇಲ್ಲ, ಮುಂದೆ ಬರೋದು ಇಲ್ಲ ಅನ್ನುವಂಥ ನಿಟ್ಟಿಗೆ ಬರ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ನೋಡಿ, CM ಸ್ಥಾನ ಬೇಕು ಅಂತಕ್ಕಂತಹ ಉದ್ದೇಶವನ್ನ ಇಟ್ಕೊಂಡು ನಮ್ಮ ಕುಟುಂಬ ಭಾರತೀಯ ಜನತಾ ಪಾರ್ಟಿಗಾಗಿ ಸಾಕಷ್ಟು ದುಡಿದಿದೆ ಅಂತ ಅನ್ಕೊಂಡಿರುವಂತಹ BSY Vijendra ಅವರೇ DCM ಸ್ಥಾನಕ್ಕೆ ಬಂದ್ಬಿಟ್ರು. DCM ಸ್ಥಾನಕ್ಕೆ ಯಾಕೆ? ಬಿಜೆಪಿಗೆ ಏನಾದರೂ DK ಶಿವಕುಮಾರ್ ಎಂಟ್ರಿ ಆದ್ರೆ ಮುಖ್ಯಮಂತ್ರಿ ಆಗಬೇಕಿದ್ದಂತಹ ಈ ವಿಜಯೇಂದ್ರ DCM ಸ್ಥಾನಕ್ಕೆ ಬಂದ್ರು. ಅಂದ್ರೆ ನೋಡಿ, CM ಇಂದ DCM ಬಂದ್ರು. ಯಾರಿಗೋಸ್ಕರ? DK ಶಿವಕುಮಾರ್ಗೋಸ್ಕರ. ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತಹ BSY ಯಡಿಯೂರಪ್ಪನವರ ಮಗ DCM ಆಗ್ಲಿಕ್ಕೆ ಬಂದ್ರು. ಕಾರಣ ಏನು? ಇವರೇ DK ಶಿವಕುಮಾರ್. ಅಷ್ಟು ಹೋಲ್ಟ್ DK ಶಿವಕುಮಾರ್ ಅವರಿಗಿದೆ, ಅಷ್ಟು high voltage power DK ಶಿವಕುಮಾರ್ ಅವರಿಗಿದೆ. ಇನ್ನು ಅಂಥದ್ರಲ್ಲಿ ಇನ್ನು ಹಿಂದೆ ನಿಂತ್ಕೊಳ್ಳುವಂತಹ ಇವರೆಲ್ಲ ಯಾರೋ, ಸೊ ರೆಬಲ್ಸ್ ಟೀಮ್ ಆಗಿರಬಹುದು, ತಟಸ್ಥ ಬಣದವರಾಗಿರ್ಬಹುದು, ಆಮೇಲೆ ಈ ರಮೇಶ್ ಜಾರಕಿಹೊಳಿ ಅವರಾಗಿರ್ಬಹುದು, ಇವರೆಲ್ಲ ಬಿಜೆಪಿಯಲ್ಲಿ ಎಲ್ಲಿ ಗುರುತಿಸ್ಕೊಳ್ತಾರೆ, ಎಲ್ಲಿ ಹೇಗೆ ಬರ್ತಾರೆ?
ಆ ರೀತಿಯಾದಂತಹ ಪಾಯಿಂಟ್ಗಳು ಈಗ ಹುಟ್ಕೊಡ್ತಾ ಇದೆ. ಅಂದ್ರೆ ಜಾರಕಿಹೊಳಿ ಬ್ರದರ್ಸ್ಗೆ Congress ನಲ್ಲಿ DK ಶಿವಕುಮಾರ್ ಹೋದ್ರೆ ಒಂದು ಅಧಿಕಾರ ದೊಡ್ಡ ಮಟ್ಟದಲ್ಲಿ ಸಿಗತ್ತೆ, CM ಸ್ಥಾನನೇ ಸಿಗಬಹುದು, ಬಹಳ ಅದ್ಭುತವಾಗಿ ಸಿಕ್ಕಿಬಿಡುತ್ತೆ, ಅಲ್ಲಿ ಜಾರಕಿಹೊಳಿ ಕುಟುಂಬ ಎದ್ದೇಳುತ್ತೆ. ಆದ್ರೆ Congress ನಿಂದ ಎದ್ದುಕೊಂಡು ಬಂದಂತಹ ಈ ಜಾರಕಿಹೊಳಿ ಕುಟುಂಬ ಇನ್ನು ಯಾವುದೇ ಪಕ್ಷದಲ್ಲೂ ಸಹ ಅಥವಾ ಇತರೆಯಲ್ಲೂ ಸಹ ಜಾರಕಿಹೊಳಿ ಕುಟುಂಬ ಎದ್ದೇಳಲ್ಲ. ನೆಕ್ಸ್ಟ್ Congress ನಲ್ಲಿ ಇದೇ ರಮೇಶ್ ಜಾರಕಿಹೊಳಿಯನ್ನ ಬರಮಾಡ್ಕೊಳ್ಬೇಕು, ನಮ್ಮ ತಮ್ಮನಿಗೆ ಯಾವುದಾದ್ರೂ ಒಂದು ಬೇರೆ ಉತ್ತಮ ಸ್ಥಾನವನ್ನು ಕೊಡಬೇಕು ಅಂತ ಕಾಯ್ದಿರಿಸಿದ್ರೆ ಇದೇ Congress ಪಕ್ಷದಲ್ಲಿ ಇನ್ನು ಬೇರೆ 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 ರಾಜಕೀಯ ಪಾಲಿಟಿಕ್ಸ್ ಪೀಪಲ್ಸ್ ಇದ್ದಾರೆ, ಅವರು ಇಲ್ಲಿ ಖುದ್ದು ಕಡ್ಡಾಯವಾಗಿ ಜಗಳವನ್ನು ಮಾಡೋಕೆ ಶುರು ಮಾಡ್ತಾರೆ. ಯಾಕಂದ್ರೆ ಅವ್ರು ನೋಡಿ ಈಗ ಹೆಂಗಾಗುತ್ತೆ ಅಂದ್ರೆ, ಸಿದ್ದರಾಮಯ್ಯನವರು ನಂತರ ಬೇರೆ ಯಾರಿಗೂ ಬರ್ತಿರ್ಲಿಲ್ವಾ, ನಾನು ಬೇರೆ ಯಾರಿಗೂ ಗೊತ್ತಿರ್ಲಿಲ್ವಾ DK ಶಿವಕುಮಾರ್ ಅವರೇ CM ಆಗ್ತಾರೆ ಸಿದ್ದರಾಮಯ್ಯನವರ ನಂತರದಲ್ಲಿ ಅಂತ Congress ನ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಏನ್ ಮಾಡಿದ್ರು, ನನಗೂ CM ಆಗ್ಬೇಕು, ನಾನು CM ಆಗ್ಬೇಕು, ನನಗೂ CM ಆಗೋ ಅರ್ಹತೆ ಇದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಮಾತಾಡಿದ್ರು. ಅದು ಆದ ನಂತರ ಗೊತ್ತಾಯ್ತು ಹೈಕಮಾಂಡ್ ಅಂತಾರ ನಿರ್ಧಾರ ತಗೊಳ್ಳಲ್ಲ ಅಂತೇಳಿ. ಸಿದ್ದರಾಮಯ್ಯನವರು ಆದ ತಕ್ಷಣ ಅಲ್ಲಿ ನೆಕ್ಸ್ಟ್ DK ಶಿವಕುಮಾರ್ ಅವರೇ CM ಅನ್ನುವಂಥದ್ದು ಕೂಡ ಕೇಳಿಬಂತು. ಆದ್ರೆ ಅಷ್ಟೆಲ್ಲ ಗೊತ್ತಿದ್ದು ಕೂಡ ನಾನು CM, ನನಗೂ CM ಆಗೋ ಅರ್ಹತೆ ಇದೆ ಅಂತ ಹೇಳಿದಂಥ ಎಷ್ಟೋ ಶಾಸಕರಿದ್ದಾರೆ. ಸೊ ಅಂಥದ್ರಲ್ಲಿ ಇನ್ನು Satish jarkiholi ಅವರು CM ಆದ್ರು ಅಂತಂದ ತಕ್ಷಣ ತಂದು Ramesh jarkiholi ಅವರು DCM ಮಾಡೋದಂತಂದ್ರೆ ಆಗತ್ತಾ? ಹಾಗೆ ಬಿಡೋದಿಲ್ಲ Congress ನಲ್ಲಿ, ಅಥವಾ Congress ನಲ್ಲಿ ಆ ಥರ ಶಾಸಕರು ಬಿಡೋದಿಲ್ಲ. ಸೊ ಹಂಗಾಗಿ ಇಲ್ಲಿ ಜಾರಕಿಹೊಳಿ ಕುಟುಂಬಕ್ಕೆ ಒಂದು ದೊಡ್ಡ ಹುದ್ದೆ ಸಿಕ್ಕರೆ, ಅಂದ್ರೆ ದೊಡ್ಡ ಒಂದು CM ಅಂದ್ರೆ CM post ಮುಗೀತು Karnataka ರಾಜ್ಯದಲ್ಲಿ, Karnataka ಕ್ಕೆ ಮುಖ್ಯಮಂತ್ರಿ ಜಾರಕಿಹೊಳಿ ಕುಟುಂಬದಿಂದ ಆದ್ರು. ಆದ್ರೆ ಹಿಂದೆ ಏನಿದೆಯಲ್ಲ, ಹಿಂದೆ ಅಂದ್ರೆ ಏನು, ಇಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನ್ ಇದೆಯ ಇದ್ದಂತಹ ಶಾಸಕರು Satish jarkiholi ಅವರ ಬ್ರದರ್ಸ್ ಇದ್ದಾರೆ, ಇವರು ಮುಕ್ತಾಯವಾಗ್ತಾ ಹೋಗ್ತಾರೆ BJP. ಯಾಕೆ ಕಾರಣ ಏನು ಅಂತಂದ್ರೆ ಅಲ್ಲಿ DK ಶಿವಕುಮಾರ್ ಇರ್ತಾರೆ, ನಂತರದ ವಿಜಯೇಂದ್ರ ಇರ್ತಾರೆ, ಅದರ ನಂತರದಲ್ಲಿ ವಿ ಸೋಮಣ್ಣ ಇರ್ತಾರೆ, ಅದರ ನಂತರದಲ್ಲಿ ಆರ್ ಅಶೋಕ್ ಅವರು ಇರ್ತಾರೆ. ಹಿಂಗೆ ಸಾಲು ಸಾಲು ಪ್ರತಿಭಟಿಸ್ತಾ ಇದೆ BJP ಯಲ್ಲಿ. ಹಾಗಾಗಿ BJP ಯಲ್ಲಿ ಇರ್ತಕ್ಕಂತಹ ಪೈಪೋಟಿಯನ್ನ ಮುಂದೆ ಏನಾದರೂ DK ಶಿವಕುಮಾರ್ ಅಲ್ಲಿ ಹೋಗಿ ನಿಂತ್ಕೊಂಡು ನೋಡಿದ್ರೆ ಆ ಸಂದರ್ಭದಲ್ಲಿ ಯಾವುದೇ ತರಹದ ಜಾರಕಿಹೊಳಿ ಕುಟುಂಬ ಅಂದ್ರೆ Ramesh jarkiholi ಅವರಿಗೆ ಯಾವುದೇ ತರಹದ ಉನ್ನತ ಅಥವಾ ಉನ್ನತ ಒಬ್ಬ ಶಾಸಕನನ್ನಾಗಿ ಕೂಡ ನೋಡೋದು ಕಷ್ಟ ಆಗುತ್ತೆ ಭಾರತೀಯ ಜನತಾ ಪಾರ್ಟಿಯಲ್ಲಿ. ಅಷ್ಟರ ಮಟ್ಟಿಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಶಾಸಕರು ಈಗಾಗಲೇ ಬಡಿದೆಬ್ಬಿಸುವಂತಹ ಹುರುಪಿನಲ್ಲಿದ್ದಾರೆ. ಇಷ್ಟೆಲ್ಲ ನಡೀತಾ ಇದೆ. ಇನ್ನು ಇವರಿಗೆಲ್ಲ ಎಲ್ಲಿ ಸಿಗುತ್ತೆ ಅಧಿಕಾರ? ಇವರೆಲ್ಲ ಎಲ್ಲೆದ್ದು ಬರ್ಬೋದಲ್ಲಿ? ಕೇವಲ MLA ಆಗಿ ಗುರುತಿಸ್ಕೊಳ್ಳೋಕೆ ಸಾಧ್ಯ, ಅದು ಬಿಟ್ಟರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಅದು ಒಂದು ಪಾಯಿಂಟ್ ಅವ್ರನ್ನ ಕಾಡ್ತಾ ಇದೆ. ಆದರೂ ಕೂಡ ಕೊನೆಯಾಗಿ ಅವರಿಗೆ ಆಗಿರ್ತಕ್ಕಂತಹ ಮನವರಿಕೆ ಏನಪ್ಪಾ ಅಂತಂದ್ರೆ, ಜಾರಕಿಹೊಳಿ ಕುಟುಂಬದಲ್ಲಿ ನಡೀತಾ ಇರುವಂತಹ ಕೆಲವೊಂದಿಷ್ಟು ಪ್ಲಾನಿಂಗ್ಗಳನ್ನ ನಾವು ಹುಡುಕಿದಾಗ ಅವ್ರು ಮಾಡ್ತಾ ಇರುವಂತಹ ಪ್ಲಾನಿಂಗ್ಗಳ ಹಿಂದೆ ಕೆಲವು ಆದರ್ಶಗಳು, ಕೆಲವು ಅದರದ್ದೇ ಆದಂಥ ಶಕ್ತಿಗಳು ತುಂಬಿಕೊಂಡಿವೆ.
ಈಗ CM ಸ್ಥಾನವನ್ನು ಏನಾದರೂ ಸತೀಶ್ ಜಾರಕಿಹೊಳಿ ಅವರು ಪಡ್ಕೊಂಡ್ರೆ ನಂತರದಲ್ಲಿ Congress ನಲ್ಲಿ ಕೂಡ ಪೈಪೋಟಿ ಇದೆ, ಬೇರೆ ಬೇರೆ ಬೇರೆಯವರೆಲ್ಲ ಬಂದು ಹುದ್ದೆಗಳನ್ನ ಅಪ್ಪರಿಸ್ಕೋಬಹುದು, ಅಂದ್ರೆ ತಗೋಬಹುದು. ಆದ್ರೆ ಆದ ನಂತರದಲ್ಲಿ ಈ ರಮೇಶ್ ಜಾರಕಿಹೊಳಿ ಅವರನ್ನ Congress ನಲ್ಲಿ ಕರ್ಕೊಂಡು ಅವ್ರಿಗೊಂದು ಏನೋ ಒಂದು ಉನ್ನತ ಸ್ಥಾನನೋ ಅಥವಾ ಏನೋ ಒಂದು ಮಾಡ್ತಿದ್ದೆ ಸಚಿವನೋ ಅಂತ ಅನ್ನೋದಾದ್ರೆ ಒಂದೇ ಪಕ್ಷದಲ್ಲಿ ಇಡೀ ಜಾರಕಿಹೊಳಿ ಕುಟುಂಬ ಸಿಕ್ಕಾಕುತ್ತೆ. ಒಂದೇ ಕುಟುಂಬ, ಒಂದೇ ಪಕ್ಷದಲ್ಲಿ ಇಡೀ ಜಾರಕಿಹೊಳಿ ಕುಟುಂಬ ಸಿಕ್ಕಾಕೊಳ್ಳುತ್ತೆ. ಹಾಗೆ ಜಾರಕಿಹೊಳಿ ಕುಟುಂಬ ಒಪ್ಕೊಳ್ಳೋದಿಲ್ಲ. ಜಾರಕಿಹೊಳಿ ಬ್ರದರ್ಸ್ ಅಂದ್ರೆ ಇವ್ರು ಹೆಂಗೆ ಅಂದ್ರೆ, ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ, ಇನ್ನೊಂದು Congress ಪಾರ್ಟಿಯಲ್ಲಿ. ಇಲ್ಲಿ ಇವರಿಬ್ರು ಹೆಂಗೆ ಹೋಗ್ತಾರೆ ಅಂತಂದ್ರೆ, ಇವತ್ತು ಸತೀಶ್ ಜಾರಕಿಹೊಳಿ ಅವ್ರಿಗೆ ಏನೋ ಆತಂಕ ಬಂತು, Congress ಪಕ್ಷದಿಂದ ಬಹಳ ಆತಂಕದಲ್ಲಿದ್ದಾರೆ ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ BJP ಇರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರನ್ನ ಇಲ್ಲಿ BJPಯಲ್ಲೇ ಕರ್ಕೊಂಡು ಒಂದು ಮುಖ್ಯವಾದ ಸ್ಥಾನ ಕೂಡಿಸುವಂತ ಕೆಪಾಸಿಟಿ ಅವ್ರಿಗಿರುತ್ತೆ. ಹಾಗಾಗಿ BJPಯಲ್ಲಿ ಕೂಡ ಒಬ್ರು ಇರ್ತಾರೆ. ಇನ್ನೇನಾದ್ರು Ramesh jarkiholi ಅವ್ರಿಗೆ ಏನಾದ್ರು ಅಂತ ಸಮಸ್ಯೆ ಬಂದ್ರೆ Congress ನಲ್ಲಿ ಅವರಿಗೆ ಅವಕಾಶ ಇದ್ದೇ ಇರುತ್ತೆ, ಯಾಕಂದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಇರ್ತಾರೆ. ಹಿಂಗೆ ಮಾಡ್ಕೊಂಡು ಬಂದಂಥವ್ರು ರಾಜಕೀಯ. ಈಗ ಇದ್ದಕ್ಕಿದ್ದಂತೆ ಒಂದೇ ಪಕ್ಷದಲ್ಲಿ ಇಬ್ರು ಆಗಿ ಅಂತಂದ್ರೆ ಒಪ್ಪೋದಿಲ್ಲ, ಆಮೇಲೆ ತುಂಬಾ ಕಷ್ಟಕ್ಕೆ ಬೀಳ್ತಾರೆ. ಹಾಗಾಗಿ ಅವರು ಅದನ್ನು ಒಪ್ಕೊಳ್ಳದೆ ಇರುವಂತಹ ಕಾರಣದಿಂದಲೇ ಈಗ DK ಶಿವಕುಮಾರ್ ಅವರು BJP ಬಂದ್ರೆ ಲಾಭ ಜಾರಕಿಹೊಳಿ ಕುಟುಂಬಕ್ಕೆ ಇದ್ದೇ ಇದೆ. ಯಾಕಂದ್ರೆ CM ಸ್ಥಾನ ಸಿಕ್ಕೇ ಸಿಗುತ್ತೆ ಸತೀಶ್ ಜಾರಕಿಹೊಳಿ ಅವರಿಗೆ, ಅದೆಲ್ಲೂ ಹೋಗಲ್ಲ. ಸೊ ಅದಾದ ಮೇಲೆ ಇಲ್ಲೇ BJPಯಲ್ಲಿ Ramesh jarkiholi ಅವರಿಗೆ ಸ್ವಲ್ಪ ಹೊಡೆತ ಬೀಳುತ್ತೆ. ಈ ಒಂದು ಪ್ಲಾನ್ ಹಾಕೊಂಡಿರುವಂತಹ ಏನ್ ಪ್ಲಾನ್ ಇದೆ ಇಲ್ಲಿ ಒಬ್ಬರಿಗೆ ಫ್ಲಾಪ್ ಆಗುತ್ತೆ, ಒಬ್ಬರಿಗೆ ಹಿಟ್ ಆಗುತ್ತೆ. ಈ ಪ್ಲಾನ್ ಆ ಮಟ್ಟಕ್ಕೆ ಬಂದಿದೆ. ಆದ್ರೆ ಮುಂದೆ ಇವರು ಇಡುವಂತಹ ಹೆಜ್ಜೆಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಜಾರಕಿಹೊಳಿ ಕುಟುಂಬದ ಪ್ರತಿಯೊಂದು ಪ್ಲಾನ್ಗಳು ಬಹಳ ಬಹಿರಂಗವಾಗಿಲ್ಲದೆ ಇದ್ರೂ ಕೂಡ ಬಹಳ ಬಹಳ ತೀರ ಜಾಣತನದ ಪ್ಲಾನ್ಗಳು ಕೂಡ್ಕೊಂಡಿರ್ತಾರೆ. ಬಹಳ ಅಷ್ಟೇ ಕಟ್ಟುನಿಟ್ಟಾದಂಥ ಪ್ಲಾನ್ಗಳನ್ನ ಹುಡ್ಕೊಂಡಿರುತ್ತೆ ಜಾರಕಿಹೊಳಿ ಕುಟುಂಬ. ಸೊ ಹಂಗಾಗಿ ಇಲ್ಲಿ ಏನೆಲ್ಲ ನಡೆಸಬಹುದು ಮುಂದಿನ ಒಂದು ವಿಚಾರವಾಗಿ, ಅಂದ್ರೆ ವಿಚಾರವಾಗಿ ಅವ್ರು ಮಾಡ್ತಿರುವಂತಹ ಸಂಗತಿಗಳು ಏನಿರಬಹುದು ಅಂತ ರಾಜಕೀಯವಾಗಿ ನೋಡ್ತಾ ಹೋಗೋದಾದ್ರೆ ಕೆಲವು ಪಾಯಿಂಟ್ಗಳು ಇಲ್ಲಿ ಬರ್ತವೆ. ಅವರಿಗೆ ಅವಕಾಶ ಏನೇನಿದೆ ಅಂತ ನೋಡೋದಾದ್ರೆ ಒಂದು 3 ಪಾಯಿಂಟ್ಗಳಲ್ಲಿ ಕಾಣಿಸ್ಕೊಳ್ಳುತ್ತೆ ನಮಗೆ. ಸತೀಶ್ ಜಾರಕಿಹೊಳಿ ಅವರು CM ಆದ್ರೆ ನಂತರದಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನ ಕರ್ತಂದು DCM ಮಾಡ್ಲಿಕ್ಕಂತೂ ಆಗೋದಿಲ್ಲ, ಯಾಕಂದ್ರೆ ಹಿಂದೆ Congress ನಲ್ಲಿ ಕೂಡ ಇದ್ದಾರೆ. ನಂತರದಲ್ಲಿ ಯಾವುದಾದರೂ ಒಂದು ಸಚಿವ ಸ್ಥಾನಕ್ಕೆ ಅರ್ಹರನ್ನಾಗಿ ಮಾಡಬಹುದು ಅನ್ನುವಂತ ನಿಟ್ಟಿನ ಪಾಯಿಂಟ್ ಒಂದು ಕಾಣಿಸುತ್ತೆ ಅಷ್ಟೇ. ಅಂದ್ರೆ ಯಾವ್ದಾದ್ರು ಸಚಿವ ಸ್ಥಾನ ಕೊಡಬಹುದು. ಆದ್ರೆ ಅವ್ರಿಗೆ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಬರ್ತಾ ಇರೋದೇನಂದ್ರೆ ಥರ್ಡ್ ನಂಬರ್. ಸೊ ಮೂರನೇ ನಂಬರ್ ಪಾಯಿಂಟ್ ಏನಂದ್ರೆ ಅವ್ರಿಗೆ ಎರಡೂ ಪಕ್ಷದಲ್ಲಿ ಒಬ್ಬೊಬ್ರು ಇರಬೇಕು, ಒಂದೇ ಪಕ್ಷದಲ್ಲಿ ಆಗಬಾರ್ದು ಅನ್ನೋದು. ಇನ್ನೇನಾದರೂ ಇನ್ ಕೇಸ್ Ramesh ಜಾರಕಿಹೊಳಿ ಅವರಿಗೆ ಆ ರೀತಿಯಾದಂತಹ ಪ್ರಬಲವನ್ನು ತೋರಿಸದೇ ಇದ್ರೆ ಅಥವಾ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆ ರೀತಿಯಾದಂತಹ ಪ್ರಬಲವಾದಂತಹ ಶಕ್ತಿಯನ್ನ ನೀಡದೇ ಇದ್ರೆ, ಅಧಿಕಾರದ ಶಕ್ತಿಯನ್ನ, ಆ ಸಂದರ್ಭದಲ್ಲಿ DK ಶಿವಕುಮಾರ್ ಅವರು CM ಆಗಿರ್ತಾರೆ, Ramesh jarkiholi ಅವರು ಒಬ್ಬ MLA ಆಗಿರ್ತಾರೆ, ಆಯ್ತಾ? ಆಗಿದ್ದರೆ ಆ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಜಂಪ್ ಆಗೋ ಸಾಧ್ಯತೆಗಳಿರುತ್ತೆ. ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ಸೀಟ್ಗಳು ಕಡಿಮೆ ಬಿತ್ತು. ಸತೀಶ್ ಜಾರಕಿಹೊಳಿ ಅವರು ಏನು CM ಆಗ್ಲಿಕ್ಕೆ ಒಂದಿಷ್ಟು ಸೀಟ್ಗಳು ಕಡಿಮೆ ಬಿತ್ತು ಅಂದಾಗ ಅಲ್ಲಿಂದ ಎಬ್ಬಿಸ್ಕೊಂಡು ಇಲ್ಲಿ ಬರ್ತಾರೆ. ಬರ್ತಾರೆ ಅಂದ್ರೆ ಹೆಂಗ್ ಬರ್ತಾರೆ? ರಮೇಶ್ ಜಾರಕಿಹೊಳಿ ಅವರು ಬರೋದಿಲ್ಲ. ರಮೇಶ್ ಜಾರಕಿಹೊಳಿ ಅವರು BJP ಯಿಂದ ಬರೋದಿಲ್ಲ, ಬಟ್ ಅಲ್ಲಿಯ ಇರ್ತಕ್ಕಂಥ ಶಾಸಕರನ್ನ ಕಳಿಸ್ಕೊಡ್ತಾರೆ ಅಷ್ಟೇ, ಅವ್ರು ಬರೋದಿಲ್ಲ. ಅರ್ಥ ಆಯ್ತಾ? ಸೊ ಈ ಒಂದು ಪ್ಲಾನ್ಸ್ಗಳನ್ನ ಮಾಡಿಕೊಂಡು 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 ಜಾರಕಿಹೊಳಿ ಕುಟುಂಬ ಬಹುಶಃ Karnataka ರಾಜ್ಯದಲ್ಲಿ ಅತಿ ಎತ್ತರದ ರಾಜಕೀಯ ಬ್ರದರ್ಸ್ಗಳ ಸಾಲಿನಲ್ಲಿ ನಿಲ್ಲಬಹುದು. ಯಾರು ಅಂದ್ರೆ ಸತೀಶ್ ಜಾರಕಿಹೊಳಿ ಕುಟುಂಬ. ಬಹಳ ಚಾಣಾಕ್ಷತನದಿಂದ ಮುಂದುವರಿತಾ ಇದೆ ರಾಜಕೀಯದಲ್ಲಿ. ಇವತ್ತೆಲ್ಲ ನಾಳೆ ನೋಡ್ತಾ ಇರಿ, ಜಾರಕಿಹೊಳಿ ಕುಟುಂಬದಲ್ಲಿ Satish jarkiholi CM ಆದ್ರೆ DCM ಸ್ಥಾನದ ಮಟ್ಟಕ್ಕೂ ಅಥವಾ ಅದಕ್ಕಿಂತ ಬೇರೆ ಬೇರೆ ಸಚಿವ ಸ್ಥಾನಗಳಿಗೂ ಕೂಡ ರಮೇಶ್ ಜಾರಕಿಹೊಳಿ ಹೆಜ್ಜೆ ಹಾಕ್ತಾರೆ. ಇನ್ನು ಉಳಿದಂಥ ಲಖನ್ ಜಾರಕಿಹೊಳಿ ಇವರೆಲ್ಲ ಏನು ಜಾರಕಿಹೊಳಿ ಕುಟುಂಬದ ಬ್ರದರ್ಸ್ಗಳಿದ್ದಾರೆ, ಇವರು ಕೂಡ ಮುಖ್ಯ ಮುಖ್ಯ ಮುಖ್ಯವಾದಂತಹ ಏನಪ್ಪಾ ಅಂತಂದ್ರೆ ಹುದ್ದೆಗಳನ್ನು ಪಡಿತಾ ಹೋಗ್ತಾರೆ. ಅದಕ್ಕಂತಾನೆ ಈಗ ಸಡನ್ ಆಗಿ MLA ಬಿಟ್ಟು MPಗೆ ನಿಲ್ಲಿಸ್ಬಿಟ್ರಲ್ಲ, ಗೊತ್ತಲ್ಲ ಸತೀಶ್ ಜಾರಕಿಹೊಳಿ ಅವರವರ ಮಗಳನ್ನ. ಸೊ ಹಂಗಾಗಿ ಆಗೆಲ್ಲ ಏನಂತಂದ್ರೆ ಅವ್ರಿಗೆ ಇಲ್ಲಿ ಆಲ್ರೆಡಿ ಏನಪ್ಪಾ ಅಂದ್ರೆ ರಾಜ್ಯದ ರಾಜಕೀಯ ಇದೆ, ಕೇಂದ್ರದ ರಾಜಕೀಯದಲ್ಲೂ ಕೂಡ ಎಂಟ್ರಿ ಆಗೋದಕ್ಕೆ ಅವರೆಲ್ಲ ಅದನ್ನು ಮಾಡಿದ್ರು. ಸೊ ಮುಂದೆ ಏನೇನಿದೆ ಜಾರಕಿಹೊಳಿ ಕುಟುಂಬದ ಮತ್ತಷ್ಟು ಪ್ಲಾನ್ಗಳನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ. ರಾಜಕೀಯದಲ್ಲಿ ನಡೀತಾ ಇರುವಂತಹ ಪ್ರತಿಯೊಂದು ಅತಂತ್ರ ಕುತಂತ್ರಗಳ ಬಗ್ಗೆ ನಿಮ್ಮದೇ ಬಿಚ್ಚಿಡ್ತಾ ಇರುತ್ತೆ. KANNADAVVAN PUTHRA YouTube channel subscribe ಮಾಡಿ. ಮತ್ತಷ್ಟು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.